ಎವ್ರಿಬಡಿ ಆ ಒಂದು ಡಿವೈನ್ ಪವರ್ ಒಂದು ಹತ್ತು ಸೆಕೆಂಡ್ ಫೀಲ್ ಮಾಡ್ಕೊಂಡ್ಬಿಡ್ತೇನೆ. ನೀವಿಲ್ಲಿದ್ದೀರಾ ಸ್ಕ್ರೀನ್ ಅಲ್ಲಿ. ನಾವು ಒಂದ್ಸಲಿ ಡಾಕ್ಟರ್ ರಾಜ್ಕುಮಾರ್ ಸರ್, ಅದಾದ ನಂತರ ಕಾಂತಾರದಲ್ಲಿ ನಿಮ್ಮನ್ನು ನೋಡಿ ಪ್ರತಿಯೊಬ್ಬರು ಎದ್ದು ನಿಂತು ಕೈ ಮುಗಿದಿದ್ದಾರೆ. So we all want have the ten seconds divine moment. First of all, ಆತ್ಮೀಯವಾದ ಸ್ವಾಗತ ತಮ್ಗೆ, ಆತ್ಮೀಯವಾದ ಸ್ವಾಗತ.
Thank you.
And ಇಷ್ಟೊತ್ತು ನೀವು ಪ್ರೀತಿ ಅಭಿಮಾನದಿಂದ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಕಾದ್ರಿ. ಇನ್ನು ಅಭಿಮಾನಿಗಳುಂಟು, ನೀವುಂಟು, ನಾವು ನಿಮ್ಮ ಮಧ್ಯದಲ್ಲಿ ಬರೋದಿಲ್ಲ.
ಯಾರು ಹುಷಾರಲ್ಲ ಮಾರ್ರೆ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಲ್ಲ? ಟ್ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳಬೇಕು. ನಿಮ್ಗೆ ಇಷ್ಟ ಆಯ್ತಾ? ನಿಮ್ಗೆ ಇಷ್ಟ ಆದ್ರೆ ಮತ್ತೆ ಎಲ್ರಿಗೂ ಇಷ್ಟ ಆದಾಗೆ. ರಾಜ ಹುಲಿಯಿಂದ ಇವತ್ತುವರೆಗೂ ವಸಿಷ್ಠನ ಜರ್ನಿ ನಾನು ಕೂಡ ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ಕೊಂಡು ಬಂದಿದ್ದೀನಿ. ಗೋಧಿ ಬಣ್ಣದಲ್ಲಿ ಆಗ್ಬೋದು, ಗೋಧಿ ಬಣ್ಣದಲ್ಲಿ ಇವನ್ ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಕ್ಕಿದ್ರು ಇವ್ನಿಗೆ ಅದೇ ತರ ಮಿಮಿಕ್ರಿ ಮಾಡ್ತಿದ್ದೆ ಅವಾಗ. ಈಗ ಬಿಟ್ಬಿಟ್ಟಿದ್ದೀನಿ ನಾನು. <laughs> ಸೊ ಚಿಟ್ಟೆ ಆಗ್ಬೋದು, ಕೆ ಜಿ ಎಫ್ ಆಗ್ಬೋದು, ಇವತ್ತು ಲವ್ಲಿ ಆಗ್ಬೋದು. ಹೆಸರು ಲವ್ಲಿ ಅಂತ ಇಟ್ಟಿದ್ದಾರೆ. ತುಂಬಾ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಸಿನಿಮಾ. ಈ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡ್ಕೊಡ್ಬೋದಾ ಅಂತ ಹೇಳಿ ಹರಿಪ್ರಿಯ ಅವರು ನನಗೆ ಫೋನ್ ಮಾಡಿದ್ರು. ವಸಿಷ್ಠ ಅವರು ಸ್ವಲ್ಪ ಆಚೆ ಇದ್ದಾರೆ, ಆಮೇಲೆ ಬಂದ ತಕ್ಷಣ ಫೋನ್ ಮಾಡಿಸ್ತೀನಂತ. ನಾನು ಅವ್ರಿಗೆ ತುಂಬಾ ಆತ್ಮೀಯ ಸ್ನೇಹಿತರು, ಅಂದ್ರೆ ಹುಡುಗರ ತರ ಗುರು ಗುರು ಅಂತ ಮಾತಾಡ್ಕೊಳ್ತೀವಿ ನಾವಿಬ್ರು.
ಸರ್, ಹಂಗಂದ್ರೆ ಆ ಸ್ನೇಹಿತನ ವೇದಿಕೆ ಮೇಲೆ ಕರ್ದ್ಬಿಡ್ಲ ಸರ್ ಅಲ್ವಾ?
ಖಂಡಿತವಾಗ್ಲು ಪ್ಲೀಸ್,
ನಾನ್ ಅನ್ಕೊಂಡೆ ವಸಿಷ್ಠ ಅವರು ಕೈಯಾರೆ ಅವ್ರನ್ನ ಕೈ ಹಿಡಿದು ಹಂಗೆ ಕರ್ಕೊಂಡ್ ಬಂದ್ರೆ ಲವ್ಲಿ ಆಗಿರುತ್ತೆ ಅಂತ ಹೇಳಿ. ಸೊ ವಸಿಷ್ಠ ಅವರೇ, ನಿಮ್ಮ ಪ್ರೀತಿಯ ಧರ್ಮ ಪತ್ನಿಯವ್ರನ್ನ ಅಲ್ಲಿಂದ ಅಲ್ಲ ವಸಿಷ್ಠ ಅವರು, ಈ ಕಡೆ
ಈ ಕಡೆ ಈ ಕಡೆ ಬೇಡ.
ಈಗ ವೇದಿಕೆ ಮೇಲೆ ಲವ್ಲಿಯ ಜೋಡಿ ಹರಿಪ್ರಿಯ ಇದ್ದಾರೆ, ಹಾಗೆ ನಮ್ಮ ಬೆಲ್ ಬಾಟಮ್ ಜೋಡಿ ಹರಿಪ್ರಿಯ ಅವರಿದ್ದಾರೆ.
ಸೊ ಹರಿಪ್ರಿಯ ಅವರು ನನಗೆ ಕೇಳಿದ ತಕ್ಷಣ ವಸಿಷ್ಠ ಫೋನ್ ಮಾಡ್ತಾರೆ ಅಂತಂದ್ರು. ಅದೇ ನಿಮ್ ಗಂಡನ್ಗಿಂತ ಮುಂಚೆ ನೀವೇ ನನಗೆ ಪರಿಚಯ ಅಲ್ವಾ ಅಂತಂತ ಹೇಳಿ ಅವ್ರೇನ್ ಫೋನ್ ಮಾಡೋದು ಬೇಡ, ನಾನೇ ಫಸ್ಟ್ ಫ್ರೆಂಡ್ ಅಂತ ಅನ್ಕೊಂಡು ರೇಗಿಸ್ತಾ ಇದ್ದೆ ಅವರಿಗೆ. ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು. ನಾನು ರಿಕ್ಕಿ ಸಿನಿಮಾ ಮಾಡಿದಾಗ ಮೊದಲನೇ ನಾಯಕನಾಗಿ ನಟಿಸಿದಾಗಲೂ ಕೂಡ ಅವರೇ ಹೀರೋಯಿನ್ ಆಗಿದ್ರು. ಸೊ ಹಾಗಾಗಿ ಸೊ ಹೌದು, ಅನುಶ್ರೀ ಏನಪ್ಪ ಏನ್ ಕರೀತಾರೆ?
ಅಲ್ಲ ಶೆಟ್ರೆ, ಇನ್ನ ಹೀರೋಯಿನ್ ಆಗಿಲ್ಲ ಹಾಗೆ ಅಂತ.
ಓ ಹಂಗ, ಓಕೆ,
ಮೋಸ್ಟ್ಲಿ ಕಾಂತಾರ ಫೋರ್ ಬರೋಷ್ಟಲ್ಲ ಒಂದು ಒಂದು ಆಂಟಿ ಕ್ಯಾರೆಕ್ಟರ್, ಅಜ್ಜಿ ಕ್ಯಾರೆಕ್ಟರ್ ಒಂದು ಮಾಡ್ತೀನಿ ಶೆಟ್ರೆ.
ಆಲ್ the best. So ಹಾಗಾಗಿ ಅವ್ರು ಕರೆದ್ರು, ಕರೆದಾಗ ಖಂಡಿತವಾಗ್ಲೂ ನಾನು ಬರ್ತೀನಿ ಅಂತಂದ ಬಂದೆ. ಆ, ನಾನು ಈ ತರದ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಒಂದು ಈ ತರದ ಒಂದು ನಟ ಮತ್ತೆ ಈ ತರದ ಒಬ್ಬ ನಾಯಕ, ಅದೊಂದು ಫಿಲ್ ಒಂದು ಫೀಲಿಂಗ್ ಬಾಕಿ ಇತ್ತು ಚಿತ್ರರಂಗದಲ್ಲಿ. ಕನ್ನಡ ಚಿತ್ರರಂಗಕ್ಕೆ ವಸಿಷ್ಠ ಒಂದು ಆಸ್ತಿ ಆಗ್ತಾರೆ ಅನ್ನೋದು ಟ್ರೈಲರ್ ಮುಖಾಂತರ ಗೊತ್ತಾಗ್ತಾ ಇದೆ.
ಸೊ ನಿರ್ಮಾಪಕರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ತುಂಬ ಅದ್ಭುತವಾಗಿ, ತುಂಬ ರಿಚ್ ಆಗಿ ಸಿನಿಮಾನ ಮಾಡಿದ್ರ. ಮೊದಲಿಂದಾಗಿ ನಿರ್ದೇಶಕ ಮಾಡಿ ನಿರ್ದೇಶನ ಮಾಡಿರುವಂಥ ಚೇತನ್ ಅವರೇ, ಆಲ್ the best. ಎಲ್ಲಿದ್ದಾರೆ?
ಅಲ್ಲಿದೆ.
ಕೇಳಿಸಿಲ್ವಾ? ಏನು ಕೇಳಿಸಿಲ್ವಾ? ಪುಷ್ಪಕ ವಿಮಾನ ಆಗೋಯ್ತಾ ಇದು?
ಅಂದ್ರೆ ಇದನ್ನೆಲ್ಲ ರಿಪೀಟ್ ಅಂತ ಮಾಡ್ತೀರಲ್ಲ.
ಸೈಲೆಂಟ್ ಸೈಲೆಂಟ್ ಸಿನಿಮಾ ಆಗೋಯ್ತಾ ಇವಾಗ?
ಓಕೆನಾ?
ವಸಿಷ್ಠಂಗೆ ಮೈಕ್ ಬೇಡ, ಹಂಗೆ ಮಾತಾಡ್ಬೋದು, ಕೇಳಿಸುತ್ತೆ.